ನಮಸ್ತೆ, ನಾನು ನಿಮ್ಮ Chandu. Welcome back to Chandhu Shivu vlog. ಹೇಗಿದ್ದೀರಾ ನನ್ನ ಎಲ್ಲ ಸ್ನೇಹಿತರು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಇವತ್ತಿನ ವೀಡಿಯೋ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಮಾರ್ನಿಂಗ್ ಶುಕ್ರವಾರ 5 ಗಂಟೆಗೇ ಎದ್ದು ಪೂಜೆ ಎಲ್ಲ ಮುಗಿಸ್ದೆ. ಹಾಗೆ ತಿಂಡಿ ಮಾಡೋಣ ಅಂತ ಬಂದೆ. ಡ್ರೈ ಫ್ರೂಟ್ಸ್ ಕೂಡ ರಾತ್ರಿ ನೆನೆಸಿಟ್ಟಿದ್ದೆ. ಹಾಗೆ ಬಟಾಣಿ ಮತ್ತು ಕಡಲೆಕಾಳು ಕೂಡ ನೆನೆಸಿಟ್ಟಿದ್ದೀನಿ. ಏನು ತಿಂಡಿ ಇವತ್ತು ಅಂದರೆ ದೋಸೆ ಮಾಡ್ತಾಯಿದ್ದೀನಿ. ದೋಸೆಗೆ ಕಾಂಬಿನೇಷನ್ನಾಗಿ ಕಡಲೆಕಾಳು ಪಾಲಕ್ ಕರಿ ಮಾಡ್ತಾಯಿದ್ದೀನಿ. ನೋಡಿ, ಕುಕ್ಕರ್ಗೆ ಒಂದು 2 ಗ್ಲಾಸಷ್ಟು ನೀರು ಮತ್ತು ಬಟಾಣಿ ಕಡಲೆಕಾಳು ಬೇಯಿಸ್ಕೊಳಕ್ಕೆ ಇಟ್ಕೊಂಡಿದ್ದೀನಿ ಒಂದು 3 ವಿಷಲ್ಲು. ಹಾಗೆ ಪಾಲಕ್ನೂ ಕೂಡ ತೊಳೆದು ಚೆನ್ನಾಗಿ ಅದನ್ನು ಕೂಡ ಬೇಯಿಸ್ಕೊತಾ ಇದ್ದೀನಿ. ನೋಡಿ, ಕಡಲೆಕಾಳು ಈ ಥರ ಚೆನ್ನಾಗಿ ಬೆಂದಿದೆ. ಹಾಗೆ ಪಾಲಕ್ ಕರಿ ಮಾಡೋದಕ್ಕೆ ಈರುಳ್ಳಿ ಸ್ವಲ್ಪ ಹಚ್ಚಿಟ್ಕೊಂಡಿದ್ದೀನಿ, ಸಣ್ಣ ಸೈಜ್ 3 ಈರುಳ್ಳಿ ಮತ್ತು ಪಾಲಕ್ ಬೇಯಿಸ್ಕೊಂಡಿರೋದು. ಇದು ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಹಾಗೆ ಟೊಮೊಟೊನೂ ಕೂಡ 2 ಟೊಮೊಟೊ ತೊಗೊಂಡು ಅದನ್ನು ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಈಗ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಆ ಎಣ್ಣೆಗೆ ಸ್ವಲ್ಪ ಒಂದು ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ಆಪ್ಷನಲ್ ಬೇಕಾದರೆ ಹಾಕ್ಕೊಳ್ಳಿ. ನಾನು ತಿಂಡಿಗೆ ಎಲ್ಲ ತುಪ್ಪ ಸ್ವಲ್ಪ ಯೂಸ್ ಮಾಡ್ತೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಒಂದು ಸ್ಪೂನು, ಒಂದು ಸ್ಪೂನ್ ಜೀರಿಗೆನೂ ಹಾಕಿದ್ದೀನಿ. ಈರುಳ್ಳಿ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ವಲ್ಲ ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಈರುಳ್ಳಿನ. ಈಗ ಈರುಳ್ಳಿನೂ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಅದಕ್ಕೆ ಸಣ್ಣದಾಗಿ ಹಚ್ಕೊಂಡಿದ್ವಲ್ಲ ಟೊಮೊಟೊ ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು, ಟೊಮೊಟೊನೂ ಕೂಡ ಬೇಗ ಬೇಯುತ್ತೆ, ಹಾಗಾಗಿ ಸ್ವಲ್ಪ ಉಪ್ಪು ಹಾಕಿದ್ರೆ ಚೆನ್ನಾಗಿ, ಹಾಗಾಗಿ ಸ್ವಲ್ಪ ಉಪ್ಪು ಆ್ಯಡ್ ಮಾಡಿದ್ದೀನಿ. ಹಾಗೆಯೇ ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕಿ ಆ್ಯಡ್ ಮಾಡಿದ್ದೀನಿ. ಅದು ಫ್ರೈ ಆಗೋ ಅಷ್ಟೊತ್ತಿಗೆ ನಾವಿಲ್ಲಿ ಸೊಪ್ಪು ಬೇಯಿಸಿಟ್ಕೊಂಡಿದ್ವಲ್ಲ ಸೊಪ್ಪು ಮತ್ತು ಅದಕ್ಕೆ ಸ್ವಲ್ಪ ಮೊಸರು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಟೊಮೊಟೊ ಕೂಡ ಬೆಂದಿದೆ. ನಾವು ಇದಕ್ಕೆ ಸ್ವಲ್ಪ ಧನಿಯಾ ಒಂದು ಸ್ಪೂನು, ಒಂದು ಸ್ಪೂನು ಅಚ್ಚ ಖಾರದ ಪುಡಿ ಮತ್ತು ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಯೂಸ್ ಮಾಡಿದ್ದೀನಿ.
ಇದು ಕೂಡ 5 ನಿಮಿಷ ಫ್ರೈ ಮಾಡೋಣ. ಇದು ಕೈ ಆಡಿಸ್ತಾನೆ ಇರಬೇಕು, ಮಸಾಲೆ ಇರೋದ್ರಿಂದ ಗಟ್ಟಿಯಿಂದ ಬೇಗ ತಳ ಹಿಡಿಯುತ್ತೆ. ಇದರಲ್ಲಿ ನಾನು ಸ್ಟೀಲ್ ಇದ್ರದ್ದು ತೊಗೊಂಡಿರೋದ್ರಿಂದ ಹಾಗಾಗಿ ಸ್ವಲ್ಪ ಒಂದು 5 ನಿಮಿಷ ಹಾಗೆ ಕೈ ಆಡಿ ಆದಮೇಲೆ ಇದಕ್ಕೆ kasuri methi, ಇದು ಹೋಮ್ ಮೇಡ್ ನಾನೇ ಮಾಡ್ಕೊಂಡಿರೋಂಥ kasuri methi ಒಂದು ಸ್ಪೂನಷ್ಟು ಆ್ಯಡ್ ಮಾಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಅರಿಶಿನ, ನಾವು ಬೇಯಿಸ್ಕೊಂಡಿದ್ವಲ್ಲ, ಬೇಯಿಸಿ ರುಬ್ಕೊಂಡಿದ್ವಲ್ಲ ಪಾಲಕ್ಕು, ಅದೊಂದು ಮೊಸರು ಹಾಕ್ತಾಯಿದ್ದೀನಿ. ಪಾಲಕ್ ಬೇಯಿಸ್ಕೊಂಡಿದ್ದಂಥ ನೀರು ಕೂಡ ಇದಕ್ಕೆ ಆ್ಯಡ್ ಮಾಡಿದ್ದೀನಿ. ಇದನ್ನು ಕೂಡ ಒಂದು 5 ನಿಮಿಷ ಕುದಿಸ್ಬೇಕು. ನೋಡಿ, ಹಾಗೆಯೇ ಸ್ವಲ್ಪ ಬಾಯಿ ಮುಚ್ಚಿಟ್ಟಿದ್ದೀನಿ ನಾನು. ಹಾಗೆ ದೋಸೆನೂ ಕೂಡ ಮಾಡ್ಕೊತಾ ಇದ್ದೆ. ಮಕ್ಕಳಿಗೆ ಸ್ಕೂಲ್ ಇರೋದ್ರಿಂದ ಬೇಗ ಬೇಗ ತಿಂಡಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಇದು ಎಣ್ಣೆ ಎಲ್ಲ ಸೈಡಲ್ಲಿ ಬಿಟ್ಕೊಂಡಿದೆ ಸ್ವಲ್ಪ. ಇದಕ್ಕೆ ಕಡಲೆಕಾಳು ಸ್ವಲ್ಪ ಬಟಾಣಿ ಹಾಕ್ಕೊಂಡಿದ್ನಲ್ಲ ಅದನ್ನು ಆ್ಯಡ್ ಮಾಡ್ಕೊಬೋದು. ಬರೀ ಕಡಲೆಕಾಳಲ್ಲೂ ಮಾಡ್ಕೊಬೋದು, ಬರೀ ಬಟಾಣಿಲೂ ಕೂಡ ಮಾಡ್ಕೊಬೋದು. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ ದೋಸೆಗಂತೂ. ಇದನ್ನು ಕೂಡ ಒಂದು 5 ನಿಮಿಷ 10 ನಿಮಿಷ ಚೆನ್ನಾಗಿ ಬೇಯಲಿ. ಏನಕ್ಕೆ ಅಂದರೆ ಮಸಾಲೆ ಎಲ್ಲ ಬಟಾಣಿಗೆ ಹೀರ್ಕೊಬೇಕಲ್ಲ, ಹಾಗಾಗಿ ಒಂದು 10 ನಿಮಿಷ ಚೆನ್ನಾಗಿ ಬೇಯಿಸಬೇಕು. ಇದನ್ನು ಕೂಡ ಕ್ಲೋಸ್ ಮಾಡ್ತಾಯಿದ್ದೀನಿ. ಒಂದು 5 ನಿಮಿಷ ಹಾಗೆ ಚೆನ್ನಾಗಿ ಬೇಯಲಿ ಅಂತ ಹೇಳಿ. ನೋಡಿ, ಇದಕ್ಕೆ ಈಗ ಕೊತ್ತಂಬರಿ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ kadalekadu palak curry ರೆಡಿಯಾಗಿದೆ. ಚಪಾತಿ ಪೂರಿಗೂ ಕಾಂಬಿನೇಷನ್ ಮಾಡ್ಬೋದು, ದೋಸೆಗೂ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ನೀವೊಂದು ಸತಿ ಕೂಡ ಟ್ರೈ ಮಾಡಿ. ಹಾಗೆ ನಾನು ಶನಿವಾರದ ಲಾಗ್ನು ಕೂಡ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಇವತ್ತು ಕೆಲಸ ಕೂಡ ಎಲ್ಲ ಆಯಿತು. ಹಾಗಾಗಿ ಒಂದು ಬಟ್ಟೆನ ಡ್ರೆಸ್ ತೊಗೊಂಡು ಬಂದಿದ್ದರು ನಮ್ಮ ಮನೇಲೇ. ತುಮಕೂರಿಗೆ ಹೋಗಿದ್ರು ಕೆಲಸದ ಮೇಲೆ, ಹಾಗಾಗಿ ತೊಗೊಂಡು ಬಂದಿದ್ದರು. ಅದನ್ನು ಸ್ವಲ್ಪ ಸ್ಟಿಚ್ ಮಾಡ್ಕೊಬೇಕು.
ನೋಡಿ, ಇದೇನೆ ಡ್ರೆಸ್ಸು. ನನ್ನ ಸೈಜ್ಗೆ ಫಿಟ್ ಮಾಡ್ಕೊಬೇಕು ಇದನ್ನ. ನೋಡಿ, ಇದೆ ಡ್ರೆಸ್ಸು ತುಮಕೂರಲ್ಲಿ ತೊಗೊಂಡು ಬಂದಿದ್ದು. ಇದು ದುಪ್ಪಟ ಇದ್ರದ್ದು. ಡ್ರೆಸ್ಸ ಇವಾಗ ಫಿಟ್ ಮಾಡ್ಕೊತೀನಿ.
ಹಾಗೆಯೇ ಡ್ರೆಸ್ ರೆಡಿ ಮಾಡ್ಕೊತಾ ಇದ್ದೆ. ಇವತ್ತು ಏನು ಮಾಡಿದ್ದಾನೆ ಮಗ ಅಂದರೆ, ನಾನು ನೋಡಿಲ್ಲ, ಮಿಷನ್ ತುಳಿತಾ ಇದ್ದರೆ ಅದು ಮುಂದಗಡೆ ರನ್ ಆಗ್ತಾ ಇರಲಿಲ್ಲ. ಏನಕ್ಕೆ ಅಂತ ಒಂದು ಸ್ವಲ್ಪ ನೋಡಿ ಇದು ಮಾಡಿದ್ರೆ ಅದಕ್ಕೆ ಮಿಷಿನ್ದು ವೀಲ್ ಇರುತ್ತಲ್ಲ, ವೀಲು ಮತ್ತು ಅದರದ ಬೆಲ್ಟಿಗೆ ಮಗ ಎರಡನ್ನೂ ಸೇರಿಸಿ ಒಂದು ರಬ್ಬರ್ನ ಕಟ್ಟಿದ್ದಾನೆ. ನಾನು ನೋಡ್ತೀನಿ ಅದು ತಿರುಗ್ತಾ ಇಲ್ಲ. ಹಾಗೆ ತುಳಿದ್ನ, ಅದು ಬೆಲ್ಟ್ ಕೂಡ ಕಟ್ಟಾಯಿತು. ನಾನು ಆಮೇಲೆ ನೋಡ್ತೀನಿ, ತಿರುಗಿಸಿ ಫುಲ್ಲು ತಿರುಗಿಸಿ ತಿರುಗಿಸಿ ನೋಡ್ತೀನಿ, ಅಲ್ಲಿ ರಬ್ಬರ್ನ ಕಟ್ಟಿದ್ದಾನೆ. ಹಾಗಾಗಿ ತಿರ್ಗಾ ಮತ್ತೆ ಅದನ್ನು ಹೋಲ್ ಮಾಡಿಕೊಂಡು ಮಿಷಿನ್ನಲ್ಲಿ ಅದಕ್ಕೆ ದಾರ ಹಾಕ್ಕೊಂಡು ರೆಡಿ ಮಾಡಿಕೊಂಡೆ ಡ್ರೆಸ್ನ. ಹಾಗೆ ಮಕ್ಕಳು ಕೂಡ, ಮಕ್ಕಳವು ಒಂದೆರಡು ಬಟ್ಟೆಗಳಿದ್ವು, ಅದಕ್ಕೂ ಕೂಡ ಹೊಲಿಗೆ ಎಲ್ಲ ಹಾಕ್ಕೊಂಡು ರೆಡಿ ಮಾಡಿಕೊಂಡೆ. ಪ್ಲೀಸ್ ಹೊಸದಾಗಿ ಯಾರೆಲ್ಲ ನೋಡ್ತೀರಾ ನನ್ನ ವೀಡಿಯೋನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಮಿಷಿನಂತೂ ಮನೆಯಲ್ಲಿದ್ದರೆ ನಮಗೆ ಬೇಕಾದಾಗ ಬಟ್ಟೆಗಳನ್ನ ರೆಡಿ ಮಾಡ್ಕೊಬೋದು. ಹಾಗೆ ನೋಡಿ, ನನ್ನ ಸೈಜಿಗೆ ಕರೆಕ್ಟಾಗಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ ಡ್ರೆಸ್ಸನ್ನು. ಹೇಗಿದೆ ನನ್ನ ಡ್ರೆಸ್? ಯಾರೆಲ್ಲ ನನ್ನ ವೀಡಿಯೋಗಳ್ನ ನೋಡ್ತೀರ ಅವರಿಗೆ ನನ್ನ thanks. ಹಾಗೆಯೇ ಪ್ಲೀಸ್ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Thank you for watching. Bye, take care.